ಬೇಲೂರಿನಿಂದ ವೈನಾಡಿಗೆ ಅಗತ್ಯ ವಸ್ತುಗಳನ್ನು ತುಂಬಿಕೊಂಡ ವಾಹನಕ್ಕೆ ತಹಶೀಲ್ದಾರ್ ಎಂ.ಮಮತಾ ಚಾಲನೆ ನೀಡಿದರು. ಪ್ರಕೃತಿ ವಿಕೋಪಕ್ಕೆ ನಲುಗಿದ ಕೇರಳದ ವೈನಾಡಿಗೆ ಬೇಲೂರು ಪಟ್ಟಣದಲ್ಲಿ 24x7 ಸಮಾಜ ಸೇವಾ ತಂಡ ಮತ್ತು ಆಲ್ ಇಂಡಿಯಾ ಮುಸ್ಲಿಂ ಡೆವಲಪ್ಮೆಂಟ್ ಫೋರಂ ಸಹಭಾಗಿತ್ವದಲ್ಲಿ ಬೇಲೂರು ಪಟ್ಟಣದ ಎಲ್ಲ ಮಸೀದಿಯ ಹಾಗೂ ಬೇಲೂರು ನಾಗರಿಕ ಬಂಧುಗಳ ಸಹಕಾರದೊಂದಿಗೆ ದಿನಸಿ ಸಾಮಗ್ರಿ ಮತ್ತು ಪರಿಕರವನ್ನು ಸುಮಾರು ಎರಡು ವಾಹನಗಳಷ್ಟು ಅಗತ್ಯ ವಸ್ತುಗಳು ಸಂಗ್ರಹಿಸಿದ್ದು, ಪಕ್ಕದ ರಾಜ್ಯ ಕೇರಳದ ವೈನಾಡಿಗೆ ಸರಕು ಸಾಗಣೆ ಮಾಡುವ ವಾಹನದಲ್ಲಿ ಮತ್ತು ಒಂದು ಆಂಬುಲೆನ್ಸ್ ವಾಹನದಲ್ಲಿ ಔಷಧೋಪಚಾರಗಳನ್ನು ಸಾಗಿಸಲಾಯಿತು. ಈ ಸಂದರ್ಭದಲ್ಲಿ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಬೇಲೂರು ತಹಶೀಲ್ದಾರ್ ಎಂ ಮಮತರವರು, ಪ್ರಕೃತಿ ವಿಕೋಪಕ್ಕೆ ನಲುಗಿರುವ ಕೇರಳದ ರಾಜ್ಯದ ವೈನಾಡಿಗೆ ನಮ್ಮ ಬೇಲೂರು ತಾಲೂಕಿನ ಸಮಾಜ ಸೇವಾ ತಂಡ ಮತ್ತು ನಾಗರಿಕ ಬಂಧುಗಳು ಸೇರಿ ಅಗತ್ಯ ವಸ್ತುಗಳು ರವಾನಿಸಿರುವುದು ಉತ್ತಮ ಕಾರ್ಯವಾಗಿದೆ. ಪಕ್ಕದ ರಾಜ್ಯದವರು ಸಂಕಷ್ಟದಲ್ಲಿ ಇದ್ದಾಗ ಅವರಿಗೆ ನೆರವಾಗುವುದು ಮಾನವ ಧರ್ಮ. ಮಾನವ ಮೌಲ್ಯವನ್ನು ಅರಿತು ನಾವೆಲ್ಲರೂ ಸಹಕಾರ ನೀಡಬೇಕು. ಅದರಂತೆ ಬೇಲೂರು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ 24x7 ಸಮಾಜ ಸೇವಾ ತಂಡದವರಿಗೆ ತಾಲೂಕು ಆಡಳಿತ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇವರ ಸಮಾಜ ಸೇವೆ ಇದೇ ರೀತಿ ಮುಂದುವರಿಯಲಿ ಎಂದರು. ಈ ಸಂದರ್ಭದಲ್ಲಿ ಆಂಬುಲೆನ್ಸ್ ಚಾಲಕ ಸುಫಿಯನ್, ಸೋನು ಸೈಫ್, ಅದ್ನಾನ್, ಶಯಾಸ್, ಅಸ್ಗರ್ ಅಲಿ, ಮುಸ್ತಕ್, ಅನ್ವರ್ ಖಾನ್, ನೂರ್ ಅಹಮದ್ ಹಾಜರಿದ್ದರು. TV 46 Malenadu news, Belur.
ತಂಡದ ವತಿಯಿಂದ ನಾವು ನೆರೆ ಸಂತ್ರಸ್ತರಿಗೆ ನಮ್ಮ ಎರಡು ವಾಹನದಷ್ಟು ಆಹಾರ ಸಾಮಗ್ರಿಗಳನ್ನು ನಮ್ಮ ಬೇಲೂರಿನಿಂದ ಬೇಲೂರು ತಾಲೂಕು ದಂಡಾಧಿಕಾರ ಸಮ್ಮುಖದಲ್ಲಿ ಅವರಿಗೆ ನಾವು ಈ ಒಂದು ಚಾಲನೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ.
Tanzim Mama, Tanzim.
ಈಗಾಗಲೇ ಎಲ್ಲರಿಗೂ ತಿಳಿದಿರೋ ಹಾಗೆ ಕೇರಳದ ವಯನಾಡಲ್ಲಿ ಪ್ರಕೃತಿ ವಿಕೋಪದಡಿ ಹಲವಾರು ತೊಂದರೆಗಳಿಗೆ ಒಳಗಾಗಿದ್ದಾರೆ. ಅದಕ್ಕೆ ನಮ್ಮ ಬೇಲೂರು ತಾಲೂಕಿಂದ 24x7 ಅನ್ನೋ ಒಂದು ಸಮಾಜ ತಂಡ ಹಲವಾರು ಸಮಾಜ ಕಾರ್ಯಗಳಲ್ಲಿ ಕೈಗೊಂಡಿದ್ದಾರೆ ಇವರು. ಈಗ ಕೂಡ ಒಂದಷ್ಟು ಆಹಾರ ಧಾನ್ಯಗಳನ್ನು ಅಲ್ಲಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಆ ತಂಡಕ್ಕೆ ನಾವು ಧನ್ಯವಾದಗಳನ್ನು ತಾಲೂಕು ಆಡಳಿತ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಅವರ ಸಮಾಜ ಕಾರ್ಯಗಳು ಹೀಗೆ ಮುಂದುವರಿಯಲಿ ಅಂತ ಹಾರೈಸ್ತೀವಿ.